ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಬಾಗಲಕೋಟೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಾಗಲಕೋಟೆ ಇವರ ಸಹಯೋಗದೊಂದಿಗೆ ಜನಪದ ಕಾರ್ಯಕ್ರಮ ಆರೋಗ್ಯದ ಕುರಿತು ಜನಜಾಗೃತಿ ಆಂದೋಲನ ಕಾರ್ಯಕ್ರಮವನ್ನು ಪ್ರಸ್ತುತಿಪಡಿಸಿದರು. ಶ್ರೀ ದುರ್ಗಾದೇವಿ ಚವಡ್ಕಿ ಹಾಗೂ ಗೀಗಿಪದ ಕಲಾ ತಂಡ ಲೋಕಾಪುರ ಇವರಿಂದ ಹಾಡುಗಳ ಮೂಲಕ ಜನರಿಗೆ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಪ್ರಹ್ಲಾದ್ ಸೊಣ್ಣ, ಕಂದಾಯ ಅಧಿಕಾರಿಗಳು, ಪುರಸಭೆ ಮಹಾಲಿಂಗಪುರ, ಶ್ರೀದೇವಿ ಅಡವಿ, ಸಮುದಾಯ ಆರೋಗ್ಯ ಕೇಂದ್ರ ಮಹಾಲಿಂಗಪುರ ಹಾಗೂ ಅನೇಕ ಆಶಾ ಕಾರ್ಯಕರ್ತೆಯರು ಭಾಗಿಯಾಗಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಇವರು, ಜನರು ಆರೋಗ್ಯದ ಬಗ್ಗೆ ಹೆಚ್ಚಿನ ಅರಿವನ್ನು ಹೊಂದಬೇಕು ಎಂದು ತಿಳಿಸಿದರು ಹಾಗೂ ಇಂಥ ಉತ್ತಮ ಆರೋಗ್ಯದ ಕಾರ್ಯಕ್ರಮಗಳು ಜನಜಾಗೃತಿ ಮೂಡಿಸಲಿ ಎಂದು ಹೇಳಿದರು. Bureau report, J V T V News twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಆ, ಜನರಲ್ಲಿ ಆರೋಗ್ಯದ ಅರಿವು ಅನ್ನೋದು ಇನ್ನೂ ಸರಿಯಾಗಿ ಆ, ಆಗಿಲ್ಲ. ಆಮೇಲೆ ಸರ್ಕಾರಿ ಆಸ್ಪತ್ರೆ ಅಂತಂದ್ರೆ ಇನ್ನೂ ಒಂದು ಎಲ್ಲೋ ಒಂದ್ ಕಡೆ ನೆಗ್ಲಿಜೆನ್ಸಿ ಇರೋದ್ರಿಂದ ಏನೈತಿ, ಅದಕ್ಕೋಸ್ಕರ ಒಂದು ಗೀಗಿ ಪದ ಆ, ಇದ್ ಕಲಾ ತಂಡ ಲೋಕಾಪುರ ಇವ್ರ ವತಿಯಿಂದ ಏನೈತಿಲ್ಲ, ನಮ್ಮ ಜನರಲ್ಲಿ ಆರೋಗ್ಯದ ಅರಿವು ಮೂಡಿಸಬೇಕು ಅಂತಂದು ಹೇಳ್ಕಿಶಿಂದ ನಮ್ಮ ಆ, ಆರೋಗ್ಯ ಇಲಾಖೆಯವರು ಒಂದು ಹಮ್ಮಿಕೊಂಡ ಕಾರ್ಯಕ್ರಮಕ್ಕೆ ಇವರು ನಮ್ಮ ಪುರಸಭೆಯ ಅಧ್ಯಕ್ಷರು ಹಾಗೂ ಎಲ್ಲರ ಸಹಕಾರ ನಮಗ ಭಾಳ ಒಂದು ಹೆಮ್ಮೆ ತರುವಂತನ ವಿಷಯ. ಎಲ್ಲದಕ್ಕೂ ಒಂದು ಸಪೋರ್ಟ್ ಮಾಡ್ತಾರು. ಆಮೇಲೆ ಈಗ ಅವ್ರು ಹೇಳಿದ್ದು ಅಂತಂದ್ರೆ ಎಲ್ಲಾ ವಿಷಯಗಳು ಬಂತು. ಸರ್ಕಾರದ ಎಷ್ಟು ರಾಷ್ಟ್ರೀಯ ಕಾರ್ಯಕ್ರಮಗಳು ಏನದಾವು ಅವುಗಳನ್ನ ಒಂದು ಸಣ್ಣ ಒಂದು ಗೀಗಿ ಪದದ ಮೂಲಕ ಎಲ್ಲಾನು ಎಷ್ಟು ವಿವರವಾಗಿ ಹೇಳ್ಕೊಟ್ಟಿದ್ದಾರೆ. ಸೊ ಅವರಿಗೆ ಇದೇ ರೀತಿ ಆ, ಮುಂದನು ಈ ರೀತಿ ಬಂದು ಜನರಲ್ಲಿ ಅರಿವು ಕಾರ್ಯಕ್ರಮ ಮೂಡಿಸ್ರಿ ಅಂತಂದು ಹೇಳ್ತಾ ಅವ್ರಿಗೆಲ್ಲರಿಗೂ ಒಂದು ಧನ್ಯವಾದಗಳನ್ನ ಹೇಳ್ತೇನೆ.
ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತಿ ಬಾಗಲಕೋಟ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರ ಸಹಯೋಗದೊಂದಿಗೆ ಈ ಈ ದಿನ ಮಹಾಲಿಂಗಪುರ ಪುರಸಭೆ ವ್ಯಾಪ್ತಿಯಲ್ಲಿ ಜನಪದ ಕಾರ್ಯಕ್ರಮ ಆರೋಗ್ಯ ಕುರಿತು ಜನಜಾಗ ಜನಜಾಗೃತಿ ಮೂಡಿಸುವ ಆಂದೋಲನ ಕಾರ್ಯಕ್ರಮವನ್ನು ಶ್ರೀ ದುರ್ಗಾದೇವಿ ಚೌಡಿಕಿ ಹಾಗೂ ಗಿಗಿ ಪದಗಳ ಮುಖಾಂತರ ಜನಜಾಗೃತ ಹಾಗೂ ಸರ್ಕಾರದ ಯೋಜನೆಗಳು ಹಾಗೂ ಸರ್ಕಾರದ ಕಾನೂನು ಕುರಿತು ಈ ದಿನ ಮಹಾಲಿಂಗಪುರ ಪುರಸಭೆ ವ್ಯಾಪ್ತಿಯಲ್ಲಿ ಗೀಗಿ ಪದ ತಂಡದೊಂದಿಗೆ ಜನಜಾಗೃತಿ ಮೂಡಿಸಿದ ಶ್ರೀ ದುರ್ಗಾದೇವಿ ಚೌಡಿಕಿ ಪದ ತಂಡದ ತಂಡದಕ್ಕೂ ಹಾಗೂ ತಾಲೂಕು ಸರ್ಕಾರಿ ಆಸ್ಪತ್ರೆ ರವರಿಗೆ ಮಹಾಲಿಂಗಪುರ ಪುರಸಭೆ ವ್ಯಾಪ್ತಿಯ ಪುರಸಭೆ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿ ಪರವಾಗಿ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೇವೆ.
ಅಂತ
ಸರ್ಕಾರ ದವಾಖಾನಿಗೆ ಹೋಗಬೇಕಂತ,
ಸರ್ಕಾರ ದವಾಖಾನಿಗೆ ಹೋಗಬೇಕಂತ ಅವರಿಗೆ ಎಲ್ಲ ತಿಳಿದೈತಂತ.
ಅಣ್ಣ
ಅಣ್ಣಗಳಿರ ನೀವು ಕೇಳರಿ ಮಾನವ ಜನ್ಮ ಶ್ರೇಷ್ಠ. ಅಕ್ಕಗಳಿರ ನೀವು ಕೇಳ ಮಾನವ ಜನ್ಮ ಶ್ರೇಷ್ಠ ಅಂತ. ಗರ್ಭಿಣಿಯಾದ ಕೂಡಲೇ ನೀವು ಆಶಾಗಳಿಗೆ ಭೇಟಿಯಾಗಬೇಕಂತ. ಆಶಾಗಳಿಗೆ ಭೇಟಿಯಾಗಬೇಕಂತ. ಹ್ಮ್
ತಾಯಿ ಕಾಡ ಮನುಷ್ಯ ಅಂತ.
ಅಣ್ಣಗಳಿರ ನೀವು ಕೇಳರಿ ಮಾನವ ಜನ್ಮ ಶ್ರೇಷ್ಠ. ಅಕ್ಕಗಳಿರ ನೀವು ಕೇಳ ಮಾನವ ಜನ್ಮ ಶ್ರೇಷ್ಠ ಅಂತ. ಹಾ, ಈಗ ಹೇಳಾಕ್ತೀನಿ
ಸರ್ಕಾರ ಯೋಜನೆ ತಿಳಿಯಾರೇ, ಆರೋಗ್ಯ ಮಾಹಿತಿ ಪಡೆಯರಿ. ಸರ್ಕಾರ ಯೋಜನೆ ತಿಳಿಯಾರೆ, ಆರೋಗ್ಯ ಮಾಹಿತಿ ಪಡೆಯರಿ. ಏ ಸರ್ಕಾರ ಯೋಜನೆ ತಿಳಿಯಾರೆ, ಆರೋಗ್ಯ ಮಾಹಿತಿ ಪಡೆಯರಿ.
ಸರ್ಕಾರ ಯೋಜನೆ ತಿಳಿಯರೆ, ಆರೋಗ್ಯ ಮಾಹಿತಿ ಪಡೆಯರೆ.
ಹೆಣ್ಣಿಗೆ ಹದಿನೆಂಟು ವರ್ಷ ಆಗಬೇಕಾರಿ, ಗಂಡಿಗೆ ಇಪ್ಪತ್ತೊಂದ ಮುಗಿಬೇಕಾರಿ. ಗಂಡಿಗೆ ಇಪ್ಪತ್ತೊಂದ, ಹೆಣ್ಣಿಗೆ ಹದಿನೆಂಟು ವರ್ಷ ಆಗಬೇಕಾರಿ, ಗಂಡಿಗೆ ಇಪ್ಪತ್ತೊಂದ ಮುಗಿಬೇಕಾರಿ. ಗಂಡಿಗೆ ಇಪ್ಪತ್ತೊಂದ ಮುಗಿಬೇಕಾರಿ, ಆಮ್ಯಾಲ ಮದವಿಯ ಮಾಡಬೇಕಾರಿ. ಸರ್ಕಾರ ಯೋಜನೆ. ಹಾ ಹಾ ಲಘು ಜಲ್ದಿ ಮದ್ವಿ ಮಾಡಿದ್ರೆ ಏನಾಕತ್ರಿ? ಹದಿನೈದು ಹದಿನಾರು ವಯಸ್ಸಕ್ಕ ಹೆಣ್ಣು ಹುಡುಗಿಯರ ಮದ್ವಿ ಮಾಡಿದ್ವಿ ಅಂದ್ರ ಅದಕ್ಕೇನ್ ಯಾಕಿಲ್ರಿ?
ಕಾನೂನು ಇಲ್ರಿ. ಯಾಕಿಲ್ಲ ಅಂದ್ರ ಹಿಡ್ಕೊಂಡ್ ಹೋಗ್ತಾರ್ರಿ.
ಎದಕ್ ಹಿಡ್ಕೊಂಡ್ ಹೋಗ್ತಾರ್ರಿ ಅವ್ರು?
ಆದ್ರ ವಯಸ್ಸು ಇರಂಗಿಲ್ರಿ ಅವ್ರಿಗೆ.
ಹಾ ಹಾ ಹಾ
ಹೆಣ್ಣಿಗೆ ಹದಿನೆಂಟು ಆಗ್ಬೇಕ,
ಗಂಡಿಗೆ ಇಪ್ಪತ್ತೊಂದ ಆಗ್ಬೇಕು. ಅವ್ರಿಗೆ ವಯಸ್ಸಾದ್ಮೇಲೆ ಮದ್ವಿ ಮಾಡಿದ್ರ ನಾಳೆ ಅವ್ರ ಹುಟ್ಟು ಮಕ್ಕಳೆಲ್ಲ ಚೆನ್ನಾಗಿ ಹುಟ್ಟುತ್ತಾವ. ಇಲ್ಲಿದ್ರ ಹುಟ್ಟುದಿಲ್ಲ.
ಇಲ್ರಿ, ಒಂದೊಂದ್ ರೋಗಾಣುಗಳು.
ಹೌದು.
ವಯಸ್ಸಾದ್ರ ಮೊದಲ ಮದ್ವೆ ಮಾಡ್ಲಿಪ್ಪ ಅಂತಂದ್ರ ಅದು ಬಾಲ್ಯ ವಿವಾಹ ಅನ್ಸ್ಬೋದತ್ರಿ.
ಹಾ ಹೌದ್ರಿ.
ಆದ ಕಾರಣ ಸರ್ಕಾರದವರು ಜಾರಿಗೆ ತಂದಾರು, ಬಾಲ್ಯ ವಿವಾಹ ಪದ್ಧತಿ ಅನ್ನುವಂಥದ್ದು ಜಾರಿಗೆ ತಂದಾರು.
ಹಾ ಹಾ ಹೌದನ್ರಿ?
ಬಾಲ್ಯ ವಿವಾಹ ಮಾಡಬಾರ್ದು, ವಯಸ್ಸಾದ್ಮೇಲೆ ಮದ್ವಿ ಮಾಡ್ಬೇಕಂತ ಹೇಳ್ಯಾರ್ರಿ.
ಮತ್ ಮತ್ ಒಬ್ಬೊಬ್ರು ಹೆಣ್ಣು ಹುಟ್ಟಿದ ಕೂಡಲೇ ಒಂಥರ ಮಾಡ್ತಾರಲ್ರಿ, ಅದಕ್ಕೆ ಹೆಂಗ?
ಅದ ತಪ್ಪು ರೀ.
ಯಾಕ್ರಿ?
ಯಾಕ ಹೆಣ್ಣು ಹುಟ್ಟಿದ ಕೂಡ ಹಂಗ ಮಾಡಬಾರ್ದ್ರಿ. ಹೆಣ್ಣು ಜಗದ ಕಣ್ಣು ಅಂತ ಹೇಳ್ಯಾರ್ರಿ.
ಯಾಕ್ ಮಾಡ? ಹೌದು
ಹೆಣ್ಣು ಮನೆ ಬೆಳುವ ಸಂಸಾರದ ಜ್ಯೋತಿ ಅಂತ ಹೇಳ್ಯಾರ್ರಿ.
ಹೌದು.
ಅದಕ್ಕ ಕಾರಣ ಈಗ ನೋಡ್ರಿ, ನಮ್ಮ ಮನ್ಯಾಗ ನನ್ನ ಹೆಂಡತಿ ಐದು ಹೆಣ್ಣು ಅದಾವ.
ಇಷ್ಟಾದ್ರೂ ನಮ್ಮ ಜಗತ್ನಾಗ ಈ ಹೆಣ್ಣಿನ ಸಂಖ್ಯೆ ಇನ್ನೂ ಕಮ್ಮಿನೇ ಐತ್ರಿ.
ಅದನ್ನು ಐತ್ರಿ, ಅದು ಜಾರಿಗೆ ತಂದಾರ್ರಿ.
ಹಾ ಹಾ ಹೌದು.
ಹೆಣ್ಣು ಭ್ರೂಣ ಹತ್ಯೆ ಮಾಡಬಾರ್ದು ಅಂತ ಕಾಯ್ದೆ ತಂದಾರ್ರಿ.
ಹೌದನ್ರಿ?
ಯಾಕಂದ್ರ ನನ್ನ ಮನ್ಯಾಗ ನನ್ನ ಹೆಂಡತಿಗೆ ಐದು ಹೆಣ್ಣು ಅದಾವ್ರಿ.
ಹೌದು
ನನಗ ಗಂಡ ಮಗ ಬೇಕಂತ ಆಸೆ ಐತ್ರಿ.
ಹೌದು.
ಅದಕ್ಕ ನಾ ಏನ್ ಮಾಡ್ತೇನೆ ಸರ್, ಖಾಸಗಿ ದವಾಖಾನೆ ಹೋಗ್ಕನು.
ಹಾ
ಖಾಸಗಿ ದವಾಖಾನೆಗೆ ಹೋಗಿ ನನಗ್ ಗೊತ್ತಿರ್ತಕ್ಕ ಡಾಕ್ಟರ್ ಜೋಡಿ ಮಾತಾಡಿ ಹೆಣ್ಣು ಮಗು ಇತ್ತಂದ್ರ ನಾವು ಇದನ್ನ ತೆಗಿಸ್ಬೇಕ್ರಿ ಅಂತ ನಾವ್ ಹೇಳ್ತೀವ್ರಿ.
ಹಾ ಹೌದ್ರಿ.
ಅದಕ್ಕ ಅವ್ರು ನಮ್ಗೆ ಒಪ್ಕೊಂಡು ತೆಗ್ಸಿದ್ರಪ್ಪ ಅಂದ್ರ ಅವ್ರಿಗೂ ಶಿಕ್ಷೆ, ನಮಗೂ ಶಿಕ್ಷೆ. ಅದಕ್ಕ ಏನ್ ಹೇಳ್ತೀರಿ, ಭ್ರೂಣ ಹತ್ಯೆ ಮಾಡಿದ್ರಪ್ಪ ಅಂತಂದ್ರ ಮೂರು ವರ್ಷ ಶಿಕ್ಷೆ ಆಕತ್ರಿ, ಒಂದ್ ಲಕ್ಷವರೆಗೂ ದಂಡ ಆಕತ್ರಿ.
ಹಾ ಹೌದೇನ್ರಿ? ಹಾ.
ಅದಕ್ಕ ಹೆಣ್ಣು ಭ್ರೂಣ ಹತ್ಯೆ ಮಾಡಬಾರ್ದು.
ಗರ್ಭಿಣಿ ಅನ್ನೋದು ತಿಳಿದಾಗರಿ, ಆಶಾಕರಿಗೆ ನೀವು ಭೇಟಿಯಾಗರಿ.
ಆಶಾಕರಿಗೆ ನೀವು ಭೇಟಿಯಾಗರಿ.
ಗರ್ಭಿಣಿ ಅನ್ನೋದು ತಿಳಿದಾಗರಿ, ಆಶಾಕರಿಗೆ ನೀವು ಭೇಟಿಯಾಗರಿ, ಆಶಾಕರಿಗೆ ನೀವು ಭೇಟಿಯಾಗರಿ, ತಾಯಿ ಕಾಡ ಮಾಡಿ ಕೊಡ್ತಾರರಿ, ಸರ್ಕಾರ ಯೋಜನೆ ತಿಳಿಯರಿ, ಆರೋಗ್ಯ ಮಾಹಿತಿ ಪಡೆಯರಿ, ಸರ್ಕಾರ ಯೋಜನೆ ತಿಳಿಯರಿ, ಆರೋಗ್ಯ ಮಾಹಿತಿ ಪಡೆಯರಿ.